ವ್ಯಕ್ತಪಡಿಸಿದರು. ಆದರೆ ಇವತ್ತಿನ ದಿವಸ ಅದೇ ಬಿಜೆಪಿದವರು ಬೇರೆ ಬೇರೆ ರಾಜ್ಯದಲ್ಲಿ ನಡೆದಂಥ ಚುನಾವಣೆ ಇರಬಹುದು ಅಥವಾ ಇವತ್ತಿನ ಪಾರ್ಲಿಮೆಂಟರಿ ಚುನಾವಣೆ ಸಲುವಾಗಿನೂ ತೆಗೆದಿಟ್ಟರು. ಯಾವಾಗೂ ಬಜೆಟ್ ಮಂಡನೆ ಮಾಡಬೇಕಾದ್ರೆ ನಿಂಬಾಳ್ಕರ್ ಅವರು ಇಲ್ಲೇ ಖಾನಾಪುರ ಮತಕ್ಷೇತ್ರದ ಮಾಜಿ ಶಾಸಕರು. ಅವರು ಕೂಡ ಮೊದಲನೇ ಬಾರಿಗೆ ಆಯ್ಕೆಯಾಗಿ ಹೋದಾಗ ಅನೇಕ ಊರುಗಳು ಅಲ್ಲಿ ಖಾನಾಪುರದಲ್ಲಿ, ಈಗ ನಮ್ಮ ಎಲ್ಲ ಊರುಗಳು ಒಂದಕ್ಕೊಂದು ಹತ್ಕೊಂದು ಊರು ಇರ್ತಾವೆ. ಆದ್ರೆ ಖಾನಾಪುರ ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಅದು ಒಂದು ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಮತಕ್ಷೇತ್ರ. ಸಣ್ಣ ಸಣ್ಣ ಊರುಗಳು ರೀ, ಒಂದು 20 ಮನೆ ಇದ್ರೆ ಅದು ಒಂದು ಊರನ ರೀ, ಒಂದು 10-15 ಮನೆ ಇದ್ರೆ ಅದು ಒಂದು ಊರ. ಅಂಥ ಊರುಗಳಿಗೆ ರಸ್ತೆ ಇರಲಿಲ್ಲ, ಅವರು ಲೈಟ್ ನೋಡಿರಲಿಲ್ಲ, ಕರೆಂಟ್. ಅಂಥ ಎಲ್ಲ ಗ್ರಾಮಗಳಿಗೆ ರಸ್ತೆ, ನೀರು, ಅವ್ರಿಗೆ ಕರೆಂಟ, ಇಂಥ ವ್ಯವಸ್ಥೆಯನ್ನು ಮಾಡಿಕೊಡುವ ಮುಖಾಂತರ ಖಾನಾಪುರದ ಊರದಲ್ಲಿ ಒಂದು ಸುಸಜ್ಜಿತವಾದಂಥ ಒಳ್ಳೆಯ
ಇಬ್ಬರು ಸ್ಥಾನ ಐತ್ಲ, ಅಲ್ಲಿ ಬ್ಯಾರೆ ಬ್ಯಾರೆ ಮಂದಿ ಕ್ಯಾಂಡಿಡೇಟ್ ಹಾಕಿದ ನಾವು. ಇದು ಕಡೆ ಎಲೆಕ್ಷನ್ ಒಂದು ಮುರ್ಕೊಂಡ ಹೋಗಿ ಬಿಡೋಣ ಈಗ ಅವ. ಅದಕ್ಕೆ ಯಡಿಯೂರಪ್ಪನ ಆಶೀರ್ವಾದ ಭಾಳ ಐತೆ ನಮ್ಮ ಕಾಂಗ್ರೆಸ್ಗೆ. ಅದಕ್ಕಾಗಿ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ ಓಟ್ ಹಾಕಿ ಆರಿಸಿ ತಂದು ನಮ್ಮ ದನಿಯರ ಹೆಸರು ತರಬೇಕು, ನಾವು ಹೆಮ್ಮೆಲಿ ಬದುಕಬೇಕು.
ಸಿಕ್ಕೈತಿ. ಮತ್ತ ನಮಗ್ ಗ್ಯಾರಂಟಿ ಮಂದಿಗೆಲ್ಲ, ಮಂದಿ ಎಲ್ಲ ಇದನ್ನ ಹೇಳ್ತಾರೆ. ಅಂಜಲಿ ಅಕ್ಕಾಗ ಸಿಕ್ಕತಿ, ಕಾಗೇರಿ ಅವ್ರು ಸಿಕ್ಕತ್ತ ಅಂದ್ರೆ ಅಂಜಲಿ ಅಕ್ಕ ಅವ್ರ ಲಕ್ಕಿ ಅದ್ರೊಳಗೆ ಜೆಂಡಾ ಹಾಸ್ತಾರ ಅನ್ನೋದು ಎಲ್ಲಾರು ತಲೆಯಾಗ ಐತೈತ್ರಿ. ಅದ್ರೊಳಗ ಮೂರು ಮೂರು ಸೀಟ್ ಬರ್ತಾವ ಅನ್ನೋದು ಎಲ್ಲರಿಗೂ ಈಗಾಗಲೇ.
ಯಾಕಂತಂದ್ರೆ ಇವತ್ತು ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಸೈನಿಕ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದ್ರೆ ಇವತ್ತು ಆ ಸಂದರ್ಭದಲ್ಲಿ ಸಾಕಷ್ಟು ರೈತರ ಹುತಾತ್ಮರಾದ್ರು ಖರೆ, ಅವ್ರಿಗೆ ಯಾರಿಗೂ ತಿರುಗಿ ನೋಡದೆ ಒಂದು ನಿಷ್ಕ್ರಿಯವಾಗಿ ನಡೆಸ್ಕೊಂಡಂತ ಸರ್ಕಾರ ಯಾವ್ದಾದ್ರೆ ಅದು ಕೇಂದ್ರ ಸರ್ಕಾರ. ಇವತ್ತು ಅಂತ ಒಂದು ಸರ್ಕಾರವನ್ನು ಕಿತ್ತೊಗೆಯುವಂತ ಸಮಯ ಬಂದೈತೆ ಬಂಧುಗಳೇ. ಅದಕ್ಕಾಗಿ ಇವತ್ತೆಲ್ಲ ನಾವು ಕಾರ್ಯಕರ್ತರು ಎಚ್ಚೆತ್ಕೊಳ್ಬೇಕು ಇವತ್ತು. ಯಾಕಂತಂದ್ರೆ ಇವತ್ತು ಚುನಾವಣಾ ಬಾಂಡ್ ಅಂತ ಹಗರಣಗಳನ್ನು ಮಾಡಿ ಜನರಿಗೆ ಕಣ್ಣಾಗ ಮಣ್ಣೆರಸುವಂತ ಕೆಲಸ ಮಾಡಿದ್ದು ಯಾವ್ದಾದ್ರೆ ಅದು ಕೇಂದ್ರ ಸರ್ಕಾರ. ಇವತ್ತು ನೋಡ್ರಿ, ಇಲ್ಲ ನಿಮ್ ಕಪ್ಪು ಹಣ ತರ್ತೇವೆ, ವಿದೇಶನಲ್ಲಿ ಕಪ್ಪು ಹಣ ಐತೆ, ಅದನ್ನ ತಗೊಂಡ್ ಬರ್ತೀವಿ, ನಿಮ್ಗೆಲ್ಲ ಚಿನ್ನದ ರಸ್ತೆಯನ್ನು ಮಾಡಿ ಕೊಡ್ತೀವಿ ಅಂತ ಸುಲಿಬೆಲೆ ಅವರು ಸಾಕಷ್ಟು ಸಾರಿ ಭಾಷಣಗಳನ್ನು ಮಾಡಿದ್ರು. ಆದ್ರೆ ಏನೈತ್ರಿ, ನಮ್ಮ ಚಿನ್ನದ ರಸ್ತೆ ಆಗ್ಯಾವ. ಬರ್ರಿ ಈ ಕಡೆ ನಮ್ಮ ನೇಸರ್ಗಿ ಸೈಡ್ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗ್ರಿ. ಪಾಪ ನಮ್ಮ ಅಕ್ಕಂದ್ರೆ ಕ್ಯಾರ್ ತೆಗಿತಾರೆ ಕೈ ನೋಡ್ರಿ ಅವ್ರು, ನಿಮ್ಮ ಕಣಿಕರ ಇಲ್ಲ ಅಂತ ನಾನು ಕೇಳಕ್ ಬಯಸ್ತೇನೆ. ಯಾಕಂದ್ರೆ ಅನಂತಕುಮಾರ್ ಹೆಗಡೆ ಅವರೇ, ನೀವು ಇಲೆಕ್ಷನ್ ಟೈಮ್ನಲ್ಲಿ ಊರಿಗೆ ಬರ್ತೀರಿ, ಆದ್ರೆ ನೀವು ಬಡವ್ರ ಕಷ್ಟ ಗೊತ್ತಾಗೋದಿಲ್ಲ. AC ರೂಮ್ನಲ್ಲಿ ಕುಳಿತೀರಿ, ಆದ್ರೆ ಪಾಪ ನನ್ನ ಬಡವರು ಎಲ್ಲ ನನ್ನ ಅಕ್ಕಂದ್ರು ಇವತ್ತು ಬಿಸಿಲಲ್ಲಿ ಕುಳಿತು ಇವತ್ತು ಕ್ಯಾರ್ ತೆಗೆಯುವಂತ ಕೆಲಸ ಇವತ್ತು ನನ್ನ ನೇಸರ್ಗಿ ಭಾಗದಲ್ಲಿ ಮಾಡ್ತಾರೆ. ಅದನ್ನ ನೋಡಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತದ.
ಹುರಿಯಾಳುಗಳಾಗಿ ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅಂತ ಹುರಿಯಾಳುಗಳನ್ನ ನಾವು ಈ ಭಾಗಕ್ಕೆ ಹೆಚ್ಚು ಮತಗಳನ್ನು ನೀಡುವುದರ ಮುಖಾಂತರವಾಗಿ ಅವರನ್ನ ಸಂಸದರಾಗಿ ಕಾಣೋಣ ಅಂತಕ್ಕಂಥ ಮಾತನ್ನು ಹೇಳುವುದರ ಮುಖಾಂತರವಾಗಿ ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಪಡಿಸಿರ್ತಕ್ಕಂಥ ಸನ್ಮಾನ್ಯ ರೋಹಿಣಿ ಅಕ್ಕ ಪಾಟೀಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನದಾಗಿ ಇವತ್ತಿನ ಈ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದ ಕೇಂದ್ರ ಬಿಂದುಗಳು ಕೆನರಾ ಲೋಕಸಭಾ ಚುನಾವಣೆಯ ಇವತ್ತು ಕಾಂಗ್ರೆಸ್ ಪಕ್ಷದ ಹುರಿಯಾಳು ಆಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ಅಂಜಲಿ ಅಕ್ಕ ನಿಂಬಾಳ್ಕರ್ ಅವರನ್ನ ಇವತ್ತು ವೇದಿಕೆ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಜನ ಭಾಳ ಮುಗ್ಧರು, ಕೆಳಗಡೆ ಜನ ಮೀನ್ ತಿನ್ನೋರು, ಅವರು ಭಾಳ ಭಾಳ ಶಾನ್ಯರು, ಬುದ್ಧಿವಂತರು. ಅವರಿಗೆ ಗೊತ್ತು ಯಾರಿಗೆ ಹೆಂಗೆ ಯಾವ ಟೈಮಲ್ಲಿ ಮತ ಹಾಕಬೇಕು, ಯಾರ ಕಡೆಯಿಂದ ಹೆಂಗೆ ಕೆಲಸ ತಗೋಬೇಕು. ಭಾಳ ವಿಚಾರ ಮಾಡಿ ಯಾರ ಶಾಸಕರು ನಮಗೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ, ಯಾರು ಏನು ಮಾಡಿದ್ದಾರೆ ಅಂತ ಭಾಳ ತಿಳುವಳಿಕೆ ಮಾಡಿಕೊಂಡು ಆಮೇಲೆ ಅವರು ಮತ ಹಾಕೋರು ಜನ. ಇಷ್ಟು ನಮ್ಮ ಕಾಂಗ್ರೆಸ್ ಶಾಸಕರು ಕೆಲಸ ಮಾಡಿ ತೋರಿಸಿದೀವಿ, ಆದರೆ ಕೂಡ ಬಿಜೆಪಿನೇ ಒಳ್ಳೆ ಅಂತ ಹೇಳ್ತಾ ಬಂದಾಗ ಅಲ್ಲಿಂದ ಇಷ್ಟು ವರ್ಷ ಆ ಸಂಸ್ಕೃತಿ ಮತ್ತೆ ಹಿಂದುತ್ವ ಮೇಲೆ ತೋರಿಸೋದು, ಒಂದು ಧರ್ಮ ಜಾತಿ ಮೇಲೆ ಇಲೆಕ್ಷನ್ ಮಾಡ್ತಾ ಬಂದ ಬಿಜೆಪಿ ಲೀಡರ್ಸ್ ಇದೆ. ನಮ್ಮ ಕಾಂಗ್ರೆಸ್ ನೀವು ನೋಡಿ, ಕಾಂಗ್ರೆಸ್ ಪಕ್ಷ ಇರಲಿ, ಕಾಂಗ್ರೆಸ್ ನಾಯಕರು ಇರಲಿ, ಕಾಂಗ್ರೆಸ್ ಪ್ರತಿಯೊಂದು ಕಾರ್ಯಕರ್ತರೇ ಇರಲಿ, ಕೆಲಸ ಮೇಲೆ ನಾವು ನಿಮ್ಮ ಮುಂದೆ ಬರ್ತೀವಿ. ಸುಳ್ಳು ಭರವಸೆ ಅಲ್ಲ, ಬರೀ ಹೇಳ್ಕಸ ನಿಮ್ಗೆ ಮಾಡಿ ತೋರಿಸ್ತೀವಿ ಅಂತ ಅಲ್ಲ, ಮಾಡಿ ತೋರಿಸಿದ ಮೇಲೆ ನಿಮ್ ಸೇವೆ ಮಾಡ್ಲಿಕ್ಕೆ ಇನ್ನೊಂದು ಬಾರಿ ಅವಕಾಶ ಕೊಡಿ ಅಂತ ಹೇಳಲಿಕ್ಕೆ ನಿಮ್ ಎಲ್ಲರ ಮುಂದೆ ಮತ್ತೆ ಒಮ್ಮೆ ಸತ್ತಿ ಬರ್ತಾ ಇದ್ದೀವಿ. 14 ಇಲೆಕ್ಷನ್ ನೀವು ನೋಡಿದ್ದೀರಾ, 15 ಲಕ್ಷನ ಯಾರ್ಯಾರ ಅಕೌಂಟ್ಗೆ ಬಂದಿದೆ ಅದು ಕೂಡ ನೋಡಿದ್ದೀರಾ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವ್ರದ್ದು ಅಕೌಂಟ್ ಬಿಟ್ಬಿಡೋಣ, ಒಂದ್ ಬಿಜೆಪಿ ಕಾರ್ಯಕರ್ತರು ಹೇಳಿ ನಮ್ಗೆ 15 ಲಕ್ಷ ಸಿಕ್ಕಿದೆ ಅಂತ. 10 ವರ್ಷ ಆಗಿದೆ. ಆದ್ರೆ ನಮ್ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಬಿಜೆಪಿ ಇರ್ಲಿ, ಬಡವರು ಇರ್ಲಿ, ಜೆಡಿಎಸ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಪ್ರತಿಯೊಂದು ಮಹಿಳೆಯರಿಗೆ ಸ್ಥಾನಮಾನ ಸನ್ಮಾನ ಕೊಡ್ತಾ ಇದ್ದಾರೆ. 2000 ರೂಪಾಯಿ ಪ್ರತಿಯೊಂದು ತಿಂಗಳಿಗೆ ಅಕೌಂಟ್ಗೆ ಬರ್ತಾ ಇದೆ. ಆದ್ರೆ ಕೂಡ ಮೀಡಿಯಾ ಅವರು ಏನ್ ಹೇಳ್ತಾರೆ, ಇಲ್ಲ ಕೆಲವ್ರ ಜನರಿಗೆ ಬರಲ್ಲ, ಸಾಕಷ್ಟು ಜನ ಇನ್ನು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. 6 ಕೋಟಿ ಜನಸಂಖ್ಯೆನಲ್ಲಿ 80 to 90%, 90% ಜನರಿಗೆ ದುಡ್ಡು ಸಿಗ್ತೈತೆ. ಉಳಿದಿದ್ದು 10%ಗೆ ನಾನು ಒಪ್ಕೊಳ್ತೀನಿ, ಹೆಚ್ಚು ಕಡಿಮೆ ಆ ಸರ್ವರ್ ಡೌನ್ ಇದು ಅದು ಅಂತ ಆಗಿ 90% ಜನ ಇವತ್ತು ಯಾವಂತ ಒಂದು ಗೃಹ ಜ್ಯೋತಿ ಇರಲಿ, ಶಕ್ತಿ ಇರಲಿ, ಯುವ ನಿಧಿ ಇರಲಿ, ಅನ್ನ ಭಾಗ್ಯ ಇರಲಿ, ಪ್ರತಿಯೊಂದು ಮನೆ ಯಾವಂತ ಒಂದು ಗ್ಯಾರಂಟಿ ಮುಟ್ಟಿಸ್ತಾ ಇದೆ.
ಆದ್ರೆ ಮೀಡಿಯಾ ಏನ್ ತೋರಿಸ್ತಾ ಇದ್ದಾರೆ? ಏ, ಯಾರಿಗೆ ಸಿಗ್ತಾ ಇಲ್ಲ, ಬಹಳ ಮೋಸ ಅಂತ ಸಿದ್ದರಾಮಯ್ಯ ಅವರಿಗೆ ಕೂಡ ಕಾಟಾಚಾರ ಮಾಡ್ಲಿಕ್ಕೆ ಇಲ್ಲ. ಅಂದ್ರೆ ಕೆಲವ್ರು ಹಳ್ಳಿಯಲ್ಲಿ ನಾನು ಹೇಳಿದ ಪ್ರಕಾರ ನಮ್ ಜನ ಬಹಳ ಏ, ಮೋದಿ ದುಡ್ಡು ಬರ್ತಾ ಇದೆ, ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರ್ತಾರೆ, ಮತ್ತೆ ಕೆಲವ್ರು ಊರಿನ ಲೀಡರ್ಸ್ಗಳು ಇರ್ತಾರೆ. ಈ ರಸ್ತೆ ಬಾಬಾ ಸಾಹೇಬ್ ಮಾಡಿಲ್ಲ. ಈಗ ಹೇಳಿದ್ರು ನನ್ನ ಮನ್ನರು ಹಿಂದಿನ ಲೆಕ್ಕಾಚಾರ, ಈ ರಸ್ತೆ ಬಾಬಾ ಸಾಹೇಬ್ ಅಲ್ಲ, ಗ್ರಾಮ ಪಂಚಾಯತಿ ದುಡ್ಡಿಂದ ನಾನೇ ಮಾಡಿದ್ದೀನಿ, ಎಲ್ಲಿಂದ ಯಾರಂತ ಹೇಳೋರು, ಸುಳ್ಳು ಹೇಳೋರು ಕೂಡ ಬಿಜೆಪಿಯಲ್ಲಿ ಗ್ರಾಮ ಪಂಚಾಯತಿ ಹಿಡಿದು ತಾಲೂಕಾ ZP assembly ತಕ್ಕ ಲೀಡರ್ಸ್ ಇದ್ದಾವೆ ಕೇಂದ್ರ ಅಲ್ಲಿ ಅಂತ ಬಾಬಾ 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 ಹೇಳೋದು ಅವಶ್ಯಕತೆನೇ ಇಲ್ಲ.